ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪಲ್ಲವಿ ಹಿರೇಮಠ್. ಮತ್ತೆ ಇವತ್ತು ನಾವು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ರಾಶಿಗಳೇ ಹೇಳಿದ್ದೆ, ರಾಶಿಗಳ ಅಧಿಪತಿ ಹೇಳಿದ್ದೆ. ಓಕೆ, ಮೇಷರಾಶಿಯಿಂದ ಮೀನರಾಶಿವರೆಗೂ ಯಾವ್ಯಾವ ರಾಶಿಗೆ ಯಾವ್ಯಾವ ಅಲ್ಫಾಬೆಟ್ಸ್ ಅಂದರೆ ಅಕ್ಷರಗಳು ಬರುತ್ತೆ ಅನ್ನೋದು ಹೇಳಿದ್ದೆ. ಅದು ಎರಡು ಥರ ವಿಡಿಯೋ ಮಾಡಿದ್ದೆ. ಮೇಷರಾಶಿಯಿಂದ ಕನ್ಯಾ ರಾಶಿವರೆಗೆ ಒಂದು ವಿಡಿಯೋ ಮಾಡಿದ್ದೆ, ಮತ್ತೆ ತುಲಾ ರಾಶಿಯಿಂದ ಮೀನ ರಾಶಿವರೆಗೆ ಒಂದು ವಿಡಿಯೋ ಮಾಡಿದ್ದೆ. ಯಾಕಂದ್ರೆ ವಿಡಿಯೋ ತುಂಬಾ ಲಾಂಗ್ ಆದಾಗ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು, ಡಿಸ್ಟರ್ಬ್ ಆಗಬಾರ್ದು, ಕಂಪ್ಲೀಟ್ ಆಗಿ ನೀಟಾಗಿ ಅದನ್ನ ಕಾನ್ಸೆಪ್ಟ್ನ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದೆ. ಸೊ ಹೋಪ್ ನಿಮ್ಗೆ ಅದೆಲ್ಲ ವಿಡಿಯೋ ಸಿಕ್ಕಿದೆ ಅನ್ಕೋತೀನಿ. ನಿಮ್ಮ ರಾಶಿ ನಿಮ್ಮ ನಕ್ಷತ್ರ ನೋಡ್ಕೊಂಡು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಯಾವ ಅಕ್ಷರದಲ್ಲಿ ಇದ್ರೆ ಯಾವ ರಾಶಿ ಅಂತ ಹೇಳ್ತೀವಿ ಅಂತ. ಅದು ಅಕ್ಷರದ ಮೇಲೆ ಬರುವಂತ ಒಂದು ರಾಶಿ. ಓಕೆ, ಯಾವುದೇ ಅಕ್ಷರ ಇರ್ಬೋದು, ಆ ಅಕ್ಷರ ಇದ್ರು ಒಂದು ಪರ್ಟಿಕ್ಯುಲರ್ ರಾಶಿ ಇರುತ್ತೆ. ನೀವು ಅಕ್ಷರ ನೋಡಿದ ತಕ್ಷಣ ಇವಳದು ಇದೇ ರಾಶಿ ಅಂತ ನೀವು ಮನೆಯಲ್ಲೇ ಕೂತ್ಕೊಂಡು ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಸುಮಾರು ಜನಕ್ಕೆ ಗೊತ್ತಿರ್ಬೋದು, ಸುಮಾರು ಜನಕ್ಕೆ ಏನೂ ಗೊತ್ತಿರದೇ ಇರ್ಬೋದು. ಯಾರಿಗೆಲ್ಲ ಗೊತ್ತಿಲ್ಲ ಅದು ಇದು ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಅದು ಕ್ಯೂರಿಯಾಸಿಟಿ ಅನ್ಸುತ್ತೆ. ಬರೀ ಹೆಸರು ಕೇಳಿದ ತಕ್ಷಣನೇ ನೀವು ಏನ್ ಮಾಡ್ಬೋದು, ಒಂದು ಚಾರ್ಟ್ನ ರೆಡಿ ಮಾಡಿ ಇಟ್ಕೊಂಡಾಗ ಅದು ಆಟೋಮೆಟಿಕ್ ಆಗಿ ಯಾವ ರಾಶಿ ಯಾವ ನಕ್ಷತ್ರ ಅಥವಾ ಸಾರಿ ಯಾವ ಅಲ್ಫಾಬೆಟ್ ಅಂತಂದಾಗ ಯಾವ ರಾಶಿ ಬರುತ್ತೆ ಅಂತ ಈಸಿಯಾಗಿ ನೀವು ಹೇಳ್ಬೋದು. ಸೊ ಹೋಪ್ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಜ್ಯೋತಿಷ್ಯ ಅಥವಾ astrology ನ ಕಲಿಬೇಕು ಅಂತಂದ್ರೆ ನಾನು ಇನ್ನ ಕಲಿತಾ ಇದ್ದೀನಿ. Okay, not I am not only perfect. Okay, ನಾನು ತುಂಬಾ ಪರ್ಫೆಕ್ಟ್ ಆಗಿದ್ದೀನಿ, ನಂಗೆ ಎಲ್ಲ ಬರುತ್ತೆ, ಎಲ್ಲ ಗೊತ್ತು ಇಲ್ಲ. ನಾನು ಇನ್ನ ಸುಮಾರು ವಿಷಯಗಳನ್ನ ಕಲಿಬೇಕು, ಕಲಿತಾ ಇದ್ದೀನಿ. ನನಗೆ ಗೊತ್ತಿರುವಂತ ವಿಷಯಗಳನ್ನ, ನಾನು ಕಲ್ತಿರುವಂತ ವಿಷಯಗಳನ್ನ ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಅದನ್ನ ಕಲೀಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅಂತ ಅನ್ಕೋಬಹುದು. ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಕಲಿಬಹುದು. ಸೊ ಇವತ್ತು ನಾವೇನ್ ಡಿಸ್ಕಷನ್ ಮಾಡೋಣ ಈ ವಿಡಿಯೋದಲ್ಲಿ ಅಂತಂದ್ರೆ, ಹ್ಮ್ ನೋಡಿ, ಜ್ಯೋತಿಷ್ಯ ಕಲಿಬೇಕಾದಾಗ ಬರೀ ರಾಶಿ ಒಂದೇ ಇಂಪಾರ್ಟೆಂಟ್ ಆಗಲ್ಲ, ಬರೀ ಪ್ಲಾನೆಟ್ಸ್ ಗ್ರಹಗಳಷ್ಟೇ ಇಂಪಾರ್ಟೆಂಟ್ ಆಗಲ್ಲ, ಅಲ್ಲಿ ನಕ್ಷತ್ರಗಳು ಕೂಡ ಬೇಕು. ಅದು ರಾಶಿನ ಯಾವ ತರ ಕ್ರಿಯೇಟ್ ಆಗುತ್ತೆ ಅನ್ನೋದು ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಒಂದು ಒಂದು ಒಬ್ಬ ವ್ಯಕ್ತಿ ಅಥವಾ ಒಂದು ಮನುಷ್ಯ ಆ ಏನಂತಾರೆ ಹುಟ್ಟಿದ ಮೇಲೆ ಆ ಆ ಮನುಷ್ಯನ ಜೊತೆಗೆ ಅಥವಾ ಆ ವ್ಯಕ್ತಿ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಟೈಮಿಂಗ್ ಬರುತ್ತೆ, ಪ್ಲೇಸ್ ಬರುತ್ತೆ, ಓಕೆ, ಗ್ರಹ ಬರುತ್ತೆ, ನಕ್ಷತ್ರ ಬರುತ್ತೆ, ಲಗ್ನ ಬರುತ್ತೆ, ರಾಶಿ ಬರುತ್ತೆ, ವಾರ ಬರುತ್ತೆ, ತಿಥಿ ಬರುತ್ತೆ. ಓಕೆ, ಸುಮಾರು ವಿಷಯಗಳೆಲ್ಲ ಇನ್ಕ್ಲೂಡ್ ಆಗುತ್ತೆ. ಸೊ ಬರೀ ರಾಶಿ ಮೇಲೆ ನಾವು ಭವಿಷ್ಯನ ಹೇಳ್ತೀವಿ, ಬರೀ ನಕ್ಷತ್ರ ಮೇಲೆ ನಾವು ಭವಿಷ್ಯ ಹೇಳ್ತೀವಿ, ಬರೀ ಲಗ್ನದ ಮೇಲೆ ನಾವು ಭವಿಷ್ಯ ಹೇಳ್ತೀವಿ, ಅಥವಾ ಪ್ಲಾನೆಟ್ ಎಲ್ಲೆಲ್ಲಿ ಕೂತ್ಕೊಂಡಿದೆ ಅದ್ರ ಮೇಲೆ ನಾವು ಭವಿಷ್ಯ ಹೇಳ್ತೀವಿ ಅಂದ್ರೆ ಅದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅದು ರಾಂಗ್ ಆಗುತ್ತೆ. ಸೊ ಪ್ರತಿಯೊಂದು ವಿಷಯವೂ ಕೂಡ ಅದಕ್ಕೆ ಅಲ್ಲಿ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ನಮ್ಮ ಭವಿಷ್ಯವನ್ನು ಹೇಳಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಅದು ಮೇ ಬಿ ನಿಮ್ಗೆ ಕರೆಕ್ಟ್ ಅನ್ಸ್ಬೋದು ಅನ್ಕೋತೀನಿ. ಏನಂತಂದ್ರೆ ನೋಡಿ, ಒಬ್ಬ ಮನುಷ್ಯನ ಬಗ್ಗೆ ಒಂದು ಪ್ರಿಡಿಕ್ಷನ್ ನ ಕೊಡ್ತಾ ಇದೀವಿ, ಒಂದು ರಾಶಿ ಬಗ್ಗೆ ಅಥವಾ ಒಂದು ವ್ಯಕ್ತಿ ಬಗ್ಗೆ ನಾವು ಜೀವನದ ಬಗ್ಗೆ ಹೇಳ್ತಾ ಇದೀವಿ ಅಂತಂದ್ರೆ ರಾಶಿ, ನಕ್ಷತ್ರ, ಗ್ರಹಗಳು, ಲಗ್ನಗಳು, ಯೋಗ, ತಿಥಿ, ಕರ್ಣ, ಲಗ್ನ ಏನಿರುತ್ತಲ್ಲ, ಇವೆಲ್ಲವೂ ಏನದ ಆ ಒಂದು ಭವಿಷ್ಯದ ಒಂದು ಪಾರ್ಟ್, ಒಂದು ಅಂಗ. ಹೇಗೆ ಒಂದು ಮನುಷ್ಯನ ದೇಹದಲ್ಲಿ ಕೈ, ಕಾಲು, ಮುಖ, ಕಣ್ಣು ಎಲ್ಲ ಇದಾವೆ, ಅದೆಲ್ಲ ಕಂಪ್ಲೀಟ್ ಆದಾಗ ಒಂದು ಬಾಡಿ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಅದು ನಾರ್ಮಲ್ ಪರ್ಸನ್ ಅಂತ. ಓಕೆ, ಅದು ನಾರ್ಮಲ್ ಪರ್ಸನ್ ಅಂತ. ಇನ್ನು ಕೈ ಇಲ್ಲ, ಕಾಲಿಲ್ಲ, ಏನೋ ಇಲ್ಲ ಅಂದಾಗ ಅದು ನಾವು ಅಬ್ನಾರ್ಮಲ್ ಅಥವಾ ಹ್ಯಾಂಡಿಕ್ಯಾಪ್ಟ್ ಅಂತ ನಾವು ನಾವು ಹೇಳ್ತೀವಿ. ಸೊ ಈ ಯಾರೇ ಜ್ಯೋತಿಷ್ಯ ಕಡೆಯಿಂದ ನೀವು ಹೋದಾಗ ಅಥವಾ ಯಾವುದೇ ಒಂದು ವಿಷಯವನ್ನ ನೀವು ತಿಳ್ಕೊಂಡಾಗ ನಿಮ್ಗೆ ಬರೀ ರಾಶಿ ನೋಡಿ ಹೇಳಿದ್ರು ಒಂದು ಭವಿಷ್ಯ, ನಿಮ್ ನಕ್ಷತ್ರ ಯಾವುದು ಅಂತ ಹೇಳಿದ್ರು, ನೀವು ಹುಟ್ಟಿದ ಟೈಮ್ ಮೇಲೆ ಹೇಳಿದ್ರು, ಅಥವಾ ನೀವು ಹುಟ್ಟಿದ ಊರಿನ ಮೇಲೆ ಭವಿಷ್ಯ ಹೇಳಿದ್ರು, ನಿಮ್ಮ ಹೆಸರಿನ ಮೇಲೆ ಭವಿಷ್ಯ ಹೇಳಿದ್ರು ಅಂದ್ರೆ ಅದು ಅಬ್ನಾರ್ಮಲ್, ಅದು ನಾರ್ಮಲ್ ಭವಿಷ್ಯ ಅಲ್ಲ. ಓಕೆ, ಅದನ್ನ ತಿಳ್ಕೊಂಬಿಡಿ ನೀವು, ಅದು ಅಬ್ನಾರ್ಮಲ್ ಅಂತ ಹೇಳ್ತೀವಿ ನಾವು. ಅದು ಒಂಥರ ಹ್ಯಾಂಡಿಕ್ಯಾಪ್ಟ್ ಭವಿಷ್ಯನೇ ಅದು, ಯಾಕಂದ್ರೆ ಅರ್ಧ ಇರುತ್ತೆ, ಅದು ಕಂಪ್ಲೀಟ್ ಅಲ್ಲ. ಸೊ ನಿಮ್ ರಾಶಿ, ನಕ್ಷತ್ರ, ಟೈಮು, ಬರ್ತು, ಯಾವ ಪ್ಲಾನೆಟು, ಯಾವ ನಕ್ಷತ್ರ, ಯಾವ ಗ್ರಹ, ಯಾವ ಮನೆಯಲ್ಲಿ, ತುಂಬಾ ವಿಷಯ ಇರುತ್ತೆ. ಎಲ್ಲವನ್ನೂ ನೋಡ್ಕೊಂಡು ಹೇಳಿದಾಗ ಮಾತ್ರ ಅದು ಕಂಪ್ಲೀಟ್ ಆಗಿ ಒಂದು ಭವಿಷ್ಯ ಅಂತ ಹೇಳ್ಬೋದು, ಅದು ಪ್ರಿಡಿಕ್ಷನ್ ಅಂತ ಹೇಳ್ಬೋದು. ಇಷ್ಟು ನಾನು ಹೇಳಿದೀನಿ, ಅದರಲ್ಲೂ ಇನ್ನೂ ತುಂಬಾ ಇದಾವೆ. ಓಕೆ, ನಾನು ಹೇಳಿದ್ದೆ ಪರ್ಫೆಕ್ಟ್ ಅಂತಲ್ಲ, ಅದರಲ್ಲೂ ಇನ್ನೂ ತುಂಬಾ ಇದಾವೆ. ಯಾಕಂದ್ರೆ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ, ಹುಟ್ಟಿದಾಗ ಏನ್ ಲಗ್ನ ಕುಂಡಲಿ ಏನ್ ನಮ್ಗೆ ಕ್ರಿಯೇಟ್ ಆಗುತ್ತೆ, ಓಕೆ, ಕುಂಡಲಿ ಅಂತ ಏನ್ ಹೇಳ್ತೀವಿ, ಅದು ಲಗ್ನ ಕುಂಡಲಿ ಅಂತ ಹೇಳ್ತೀವಿ, ಅದೇನು ಕ್ರಿಯೇಟ್ ಆಗುತ್ತೆ, ಅದು ಪ್ರತಿಯೊಬ್ಬರು ಮನುಷ್ಯಂದು, ಈ ಜಗತ್ತಲ್ಲಿ ಇರುವಂತಹ ಪ್ರತಿಯೊಬ್ಬ ಮನುಷ್ಯಂದು ಕೂಡ ಬೇರೆ ಬೇರೆನೆ ಆಗಿರುತ್ತೆ. ಓಕೆ, ಒಂದೇ ತಾಯಿಗೆ ಎರಡು ಮಕ್ಕಳು ಹುಟ್ಟಿದ್ದಾವೆ, ಒಂದು ಆ ಐದು ನಿಮಿಷ ಡಿಫ್ರೆನ್ಸ್ ಇದೆ ಆ ಮಗುವಿಗೆ ಈ ಮಗುವಿಗೆ ಅಂದ್ರೆ ಆ ಮಗುವಿನ ಭವಿಷ್ಯನೇ ಬೇರೆ ಆಗುತ್ತೆ, ಈ ಮಗುವಿನ ಭವಿಷ್ಯನೇ ಬೇರೆ ಆಗುತ್ತೆ. ಯಾಕೆ? ಅಲ್ಲಿ ಯಾರೂ ನಿಂತಿರಂಗಿಲ್ಲ. ಎಲ್ಲಿ ನಿಂತಿರಂಗಿಲ್ಲ? ಪ್ಲಾನೆಟ್, ಗ್ರಹಗಳಲ್ಲಿ, ಸೌರಮಂಡಲದಲ್ಲಿ ಯಾವ್ಯಾವ ಪ್ಲಾನೆಟ್ಗಳು ಒಂದು ಕ್ಷಣನೂ ನಿಂದಿರಂಗಿಲ್ಲ. ಅವ್ರು ಎವ್ರಿ ಮೂಮೆಂಟ್ ಅನ್ನು ಮೂವ್ ಆಗ್ತಾ ಇರುತ್ತೆ. ಅದು ಮೂವ್ ಆಗುವಂತ ಟೈಮಲ್ಲಿ ಏನೋ ಬರ್ತ್ ಆಗಿರುತ್ತವಲ್ಲ, ಅದು ನಮ್ಮ ಏನಂತಾರೆ ಜಾತಕ, ಅದು ಪ್ರಿಂಟ್ ಆಗಿ ಬರುತ್ತೆ. ಓಕೆ, ಅದು ಒಂಥರ ನೀವು ಮೊಬೈಲ್ ಅಲ್ಲಿ ಏನೋ ಒಂದು ವಿಡಿಯೋ ನೋಡ್ಬೇಕಾದಾಗ ಒಂದು ಸ್ಕ್ರೀನ್ ಶಾಟ್ ತಗೋತೀರಾ ನೋಡಿ, ಯಾವ್ದೋ ಒಂದು ವಿಡಿಯೋ ನೋಡ್ತಾ ಇರ್ತೀರಾ, ನಿಮ್ಗೆ ಏನೋ ಇಂಪಾರ್ಟೆಂಟ್ ಅನ್ಸುತ್ತೆ, ಅದರಲ್ಲಿ ಒಂದು ಆ ಮೂಮೆಂಟ್ ಅಲ್ಲಿ ಒಂದು ಸ್ಕ್ರೀನ್ ಶಾಟ್ ತಗೋತೀರಾ, ಅದು ಆ ಪಿಕ್ಚರ್ ಅಲ್ಲಿಗೆ ಕ್ಯಾಪ್ಚರ್ ಆಗ್ಬಿಡುತ್ತೆ. ವಿಡಿಯೋ ತುಂಬಾ ಇದೆ, ಬಟ್ ಸ್ಕ್ರೀನ್ ಶಾಟ್ ಇದೆ, ಅದೇನ್ ಸ್ಕ್ರೀನ್ ಶಾಟ್ ಏನ್ ಬಂದಿರುತ್ತಲ್ಲ ಅದು ನಿಮ್ಮ ಜಾತಕ. ಓಕೆ, ಸೌರಮಂಡಲದಲ್ಲಿ ಎಲ್ಲಾ ಪ್ಲಾನೆಟ್ಸ್ಗಳು ಮೂವ್ ಆಗ್ತಾನೆ ಇರ್ತವೆ, ಅದು ಎಲ್ರಿಗೂ ಗೊತ್ತಿರ್ಬೋದು. ಸೂರ್ಯನ ಸುತ್ತ ಎಲ್ಲಾ ಗ್ರಹಗಳು ಮೂವ್ ಆಗ್ತಾ ಇರ್ತವೆ. ಸೊ ಆ ಮೂವ್ ಆಗೋ ಒಂದು ಸಂದರ್ಭದಲ್ಲಿ ನೀವು ಬರ್ತಾ ಆಗ್ತೀರಾ, ಅದು ಒಂದು ಸ್ಕ್ರೀನ್ ಶಾಟ್ ತಗೊಂಡಂಗೆ ನೀವು. ಓಕೆ, ಯಾವ ಮೂಮೆಂಟ್ ಪ್ಲಾನೆಟ್ ಎಲ್ಲೆಲ್ಲಿ ಇದ್ದಾವೆ ಅದು ನೀವು ತಗೊಂಡಾಗ ಆ ಒಂದು ಜಾತಕ ನಿಮ್ದು ಕ್ರಿಯೇಟ್ ಆಗಿ ಬರುತ್ತೆ. ಅಲ್ಲಿ ತುಂಬಾ ವಿಷಯಗಳು ಬರುತ್ತೆ, ಅದರಲ್ಲಿ ಒಂದು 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 ಡಿಸ್ಕಷನ್ ಮಾಡೋಣ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆಲ್ರೆಡಿ ನಿಮ್ಗೆ ಹನ್ನೆರಡು ರಾಶಿಗಳು ಗೊತ್ತು. ಓಕೆ, ಹನ್ನೆರಡು ರಾಶಿಗಳು ಎಲ್ಲ ಗೊತ್ತು, ಪರ್ಫೆಕ್ಟ್ ಆಗಿದೆ. ಮತ್ತೊಂದ್ಸಲ ನಾನು ರಿಪೀಟ್ ಮಾಡಿ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಆಮೇಲೆ ಒಂಬತ್ತು ಗ್ರಹಗಳು ಗೊತ್ತು. ಓಕೆ, ನಿಮ್ಗೆ ಹೇಳಿದ್ದೆ ನಿಮ್ಗೆ ಒಂಬತ್ತು ಗ್ರಹಗಳು, ಒಂಬತ್ತು ಗ್ರಹಗಳಲ್ಲಿ ರಾಹು ಮತ್ತು ಕೇತುನ ನಾವು ಯಾವುದೇ ತರದ ಮನೆಗಳಾಗ್ಲಿ ಯಾವುದೇ ತರದ ರಾಶಿಗಳಾಗಿ ನಾವು ಪರ್ಟಿಕ್ಯುಲರ್ ಆಗಿ ಕೊಟ್ಟಿಲ್ಲ, ಆದ್ರೆ ಅದ್ರ ಎಫೆಕ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿ ನಮ್ಮ ಜಾತಕದ ಮೇಲೆ ಬೀಳುತ್ತೆ. ಸೊ ಇವಾಗ ಏನ್ ಬೇಕು ಮತ್ತೆ ಜಾತಕವನ್ನು ಒಂದು ಕುಂಡಲಿನ ಅನಲೈಸಿಸ್ ಮಾಡೋಕೆ ಏನ್ ಬೇಕು ಅಂದ್ರೆ ಜಾತಕ ಬೇಕು. ಓಕೆ, ನೀವು ನೋಡಿರ್ಬೋದು ಬಾಕ್ಸ್ ಚೆಕ್ಸ್ ಬಾಕ್ಸ್ ಎಲ್ಲ ಹಾಕಿ ಒಂದು ಕುಂಡಲಿನ ರೆಡಿ ಮಾಡಿರ್ತಾರೆ. ಅದು ಯಾವ ತರ ಇರುತ್ತೆ ಕುಂಡಲಿ ಅಂತಂದ್ರೆ, ನಿಮ್ಗೆ ಹೇಳ್ತೀನಿ ಯಾವ ಥರ ಇರುತ್ತೆ ಅಂತ. ಆ ಒಂದು ಬಾಕ್ಸ್ ಅಲ್ಲಿ ಹನ್ನೆರಡು ಮನೆಗಳಿರುತ್ತೆ. ಓಕೆ, ಒಂದು ಒಂದು ಜಾತಕವನ್ನು ಓಪನ್ ಮಾಡಿದಾಗ ನಿಮ್ಗೆ ಯಾವ ಯೂಶಲಿ ಗೊತ್ತಿದ್ದಾಗ ಓಪನ್ ಮಾಡಿರ್ತೀರಾ, ಅಲ್ಲಿ ಹನ್ನೆರಡು ಮನೆಗಳಿರುತ್ತೆ. ಹನ್ನೆರಡು ರಾಶಿಗಳು, ಹನ್ನೆರಡು ಮನೆಗಳು ನೆನ್ಪಿಟ್ಕೊಳ್ಳಿ. ಹನ್ನೆರಡು ರಾಶಿಗಳಿರುತ್ತೆ, ಹನ್ನೆರಡು ಮನೆಗಳಿರುತ್ತೆ. ಮತ್ತೆ ಒಂಬತ್ತು ನಕ್ಷತ್ರ ಗ್ರಹಗಳು ಇರುತ್ತೆ. ಒಂಬತ್ತು ಸರಿ ಗ್ರಹಗಳು. ಓಕೆ, ನಕ್ಷತ್ರಗಳು ಇಪ್ಪತ್ತೇಳು. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ, ಯಾವ್ಯಾವ ನಕ್ಷತ್ರ, ಯಾವ ನಕ್ಷತ್ರದ ಅಧಿಪತಿ ಯಾರು, ಅದ್ರ ಬಗ್ಗೆ ನಿಮ್ಗೆ ಡಿಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಸೊ ಒಂಬತ್ತು ಮನೆಗಳಿಗೆ ತಿಳ್ಕೊಂಬಿಡಿ, ಮನೆಗಳು ಫಿಕ್ಸ್ ಆಗಿರುತ್ತೆ, ಫಿಕ್ಸ್ ಮನೆಗಳು. ಓಕೆ, ಸ್ವಂತ ಮನೆ ಫಿಕ್ಸ್ ಆಗಿರುತ್ತೆ, ಅದು ಮನೆ ಯಾವತ್ತೂ ಚೇಂಜ್ ಆಗಲ್ಲ. ಆದ್ರೆ ರಾಶಿಗಳು ಚೇಂಜ್ ಆಗುತ್ತೆ. ಓಕೆ, ರಾಶಿಗಳು ಚೇಂಜ್ ಆಗುತ್ತೆ. ಯಾವ ತರ ರಾಶಿ ಚೇಂಜ್ ಆಗುತ್ತೆ? ಫಾರ್ ಎಕ್ಸಾಂಪಲ್, ಮೇಷರಾಶಿ ಒಂದನೇ ಮನೆ ಇದ್ದಾಗ ಅದು ಒಬ್ಬ ಮನುಷ್ಯ ಹುಟ್ಟಿದಾನ ಅನ್ಕೊಳ್ಳಿ, ಎ ಪರ್ಸನ್, ಒಬ್ಬ ಮನುಷ್ಯ ಎ ಅಂತ ಅನ್ಕೊಳ್ಳಿ, ಅವ್ನು ಮೇಷರಾಶಿ ಒಂದನೇ ಮನೆಯಲ್ಲಿ ಅವ್ನು ಹುಟ್ಟಿದಾನೆ, ಅವನು ಮೇಷ ಲಗ್ನ ಆಯ್ತು. ಸೊ ಬಿ ಪರ್ಸನ್ ಏನಾಗಿದೆ, ವೃಷಭ ರಾಶಿ ಒಂದನೇ ಮನೇಲಿದ್ದಾಗ ಅವನಿಗೇನಾಗುತ್ತೆ ಅಂತಂದ್ರೆ ಅವನ ಲಗ್ನ ಕ್ರಿಯೇಟ್ ಆಯ್ತು. ಸೊ ಲಗ್ನದಲ್ಲಿ ಯಾವ ಒಂದು ರಾಶಿ ಬರುತ್ತೆ, ಲಗ್ನದಲ್ಲಿ ಯಾವ ಒಂದು ನಂಬರ್ ಬರುತ್ತೆ, ಅದು ಅವರ ಲಗ್ನ ಆಗಿರುತ್ತೆ. ಯಾವ ತರ ಲಗ್ನ ಆಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ಒಂದು ಪಿಕ್ಚರ್ ಹಾಕಿದೀನಿ ನೋಡಿ. ಈ ಒಂದು ಪಿಕ್ಚರ್ನ ನೀವು ನೋಡಿ. ಓಕೆ, ಈ ಒಂದು ಪಿಕ್ಚರ್ ಅಲ್ಲಿ ನಿಮ್ಗೆ ಅರ್ಥ ಆಗ್ತಿರ್ಬೋದು. ಈ ಸ್ಕ್ರೀನ್ ಅಲ್ಲಿ ಫಸ್ಟ್ ಫಸ್ಟ್ ಮನೆ ಏನ್ ತೋರಿಸ್ತಾ ಇದ್ದೀನಿ, ಒನ್ ನಂಬರ್ ಅಂತ ಏನ್ ಬರ್ದಿದ್ದೀನಿ ಈ ಸ್ಕ್ರೀನ್ ಅಲ್ಲಿ. ಸೊ ಒನ್ ನಂಬರ್ ಅಂತ ಏನ್ ಬರ್ದಿದ್ದೀನಿ ಅದು ಏನಾಗುತ್ತೆ, ನಮ್ದು ಫಸ್ಟ್ ಹೌಸ್ ಆಗುತ್ತೆ. ಓಕೆ, ಒನ್ ನಂಬರ್ ನಂಬರ್ ಅಂತ ಬರ್ದಿದ್ದು ಅದು ನಮ್ಮ ಫಸ್ಟ್ ಹೌಸ್ ಆಗುತ್ತೆ. ನಮ್ಮದಲ್ಲ, ನಂದು ಫಸ್ಟ್ ಹೌಸ್, ನಿಮ್ದು ಫಸ್ಟ್ ಹೌಸ್. ಈ ಜಗತ್ತಲ್ಲಿ ಯಾರೇ ಇದ್ರು ಕೂಡ ಎಲ್ಲರ ಜಾತಕ ಓಪನ್ ಮಾಡಿದಾಗ ಅವ್ರದ್ದು ಫಸ್ಟ್ ಹೌಸ್ ಅಂದ್ರೆ ಒಂದನೇ ಮನೆ, ನಿಮ್ಮ ಜಾತಕದ ಒಂದನೇ ಮನೆ ಅಂತಂದ್ರೆ ಅದು ನಿಮ್ಮ ಫಸ್ಟ್ ಹೌಸ್ ಆಗಿರುತ್ತೆ. ಸೊ ಎರಡನೇ ಮನೆ ಅಂತಂದ್ರೆ ಎರಡು ಎರಡು ನಂಬರ್ ಅಂತ ಏನ್ ಬರ್ದಿದ್ದೀನಲ್ಲ ಇಲ್ಲಿ ಟೂ ಅಂತ ಬರ್ದಿನಲ್ಲ, ಅದು ಸೆಕೆಂಡ್ ಹೌಸ್ ಆಗುತ್ತೆ. ಓಕೆ, ಮೂರನೇ ಮನೆ ಅಂತ ಬರ್ದಾಗ ತ್ರೀ ಅಂತ ಬರ್ದಿದ್ದು ಮೂರನೇ ಮನೆ ಆಗುತ್ತೆ. ನಾಲ್ಕನೇ ಮನೆ ಅಂತಂದಾಗ four, five, six, seven, eight, nine, ten, okay, eleven, twelve. So ಈ ತರ ನಾವು clock anti clockwise, okay, anti clockwise ಏನಿರುತ್ತೆ ನಮ್ಮ ರಾಶಿಗಳ ಹೆಸರನ್ನ ನಾನು ಬರ್ದಿದ್ದೀನಿ. ಸೊ ಆಲ್ರೆಡಿ ಫಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಏನ್ ಹೇಳಿದೆ ಅಂತಂದ್ರೆ, ರಾಶಿಗಳು ಅಂದ ತಕ್ಷಣ ನಿಮಗೆ ನಂಬರ್ಸ್ ನ ನೆನ್ಪಿಟ್ಕೊಳ್ಳಿ, ಒನ್ ಟು ಟ್ವೆಲ್ ನಂಬರ್ ನೆನ್ಪಿಟ್ಕೊಳ್ಳಿ, ನಿಮಗೆ ನಂಬರ್ ರಾಶಿಗಳ ಹೆಸರುಗಳನ್ನ ನೆನ್ಪಿಟ್ಕೋಕೆ ಈಸಿ ಆಗುತ್ತೆ ಅಂತ ಹೇಳಿದೆ. ಫಾರ್ ಎಕ್ಸಾಂಪಲ್ ಸಿಕ್ಸ್ ಅಂತ ಹೇಳಿದಾಗ ನಿಮಗೆ ಕನ್ಯಾ ರಾಶಿ ಅಂತ ನೆನಪಾಗಬೇಕು. ಓಕೆ, ಟೆನ್ ಅಂತಂದಾಗ ಮಕರ ರಾಶಿ ಅಂತ ನೆನಪಾಗಬೇಕು, ತ್ರೀ ಅಂದಾಗ ಮಿಥುನ ರಾಶಿ ಅಂತ ನೆನಪಾಗಬೇಕು. ಸೊ ಈ ಒಂದು ಚಾರ್ಟ್ ಅಲ್ಲಿ ಏನ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಈ ಏನ್ ಚಾರ್ಟ್ ಗಳನ್ನ ತೋರಿಸ್ತಾ ಇದ್ದೀನಿ ಚಾರ್ಟ್ ಅಲ್ಲಿ, ಈ ಚಾರ್ಟ್ ಅಲ್ಲಿ ಇರುವಂತ ಪ್ರತಿಯೊಂದು ನಂಬರು ಕೂಡ ಒಂದೊಂದು ರಾಶಿನ ರಿಪ್ರೆಸೆಂಟ್ ಮಾಡುತ್ತೆ. ಓಕೆ, ಎಲ್ಲಿ ಒಂದಂತ ಬರ್ದಿದೆ ಅದು ಮೇಷರಾಶಿ, ಎಲ್ಲಿ ಎರಡಂತ ಬರ್ದಿದೆ ಅದು ವೃಷಭ ರಾಶಿ, ಎಲ್ಲಿ ಮೂರಂತ ಬರ್ದಿದೆ ಅದು ಮಿಥುನ ರಾಶಿ, ನಾಲ್ಕಂತ ಬರ್ದಿದ್ದು ಕರ್ಕ ರಾಶಿ, ಐದಂತ ಬರ್ದಿದ್ದು ಸಿಂಹ ರಾಶಿ, ಆರಂತ ಬರ್ದಿದ್ದು ಕನ್ಯಾ ರಾಶಿ, ಏಳಂತ ಬರ್ದಿದ್ದು ತುಲಾ ರಾಶಿ, ಎಂಟು ವೃಶ್ಚಿಕ ರಾಶಿ, ಒಂಬತ್ತು ಧನು ರಾಶಿ, ಹತ್ತು ಮಕರ ರಾಶಿ, ಹನ್ನೊಂದು ಹನ್ನೊಂದು ಯಾವುದು? ಕುಂಭರಾಶಿ. ಹನ್ನೆರಡು ಮೀನರಾಶಿ. ಸೊ ಈ ತರ ಎಲ್ ಹನ್ನೆರಡು ನಂಬರ್ಗಳು ಏನಿದೆ ಆಂಟಿ ಕ್ಲಾಕ್ ವೈಸ್, ಅಂದ್ರೆ ಗಡಿಯಾರ ಈ ತರ ತಿರುಗಿ ತಿರುಗುತ್ತೆ. ಓಕೆ, ಇದು ಉಲ್ಟಾ ತಿರುಗುತ್ತೆ ಪ್ರತಿಯೊಬ್ಬರದ ಜಾತಕದಲ್ಲೂ. ನನ್ನ ಜಾತಕ ಆಗಿರ್ಬೋದು, ನಿಮ್ ಜಾತಕ ಆಗಿರ್ಬೋದು, ನೀವು ಪ್ರಪಂಚದಲ್ಲಿ ಯಾರದೇ ಜಾತಕ ತಗೊಂಡ್ರು ಕೂಡ ಎಲ್ಲರ ಜಾತಕ ಇರೋದು ಇದೇ ತರ ಇರುತ್ತೆ. ಇದು ಆ, ಏನಂತಾರೆ ಒಂದು ಬೇಸ್ ಅಂತ ಹೇಳ್ಬೋದು. ಇದು ಫಾರ್ಮೆಟ್ ಇದೆ. ಇದು ಯಾರೇ ಭವಿಷ್ಯ ಹೇಳಿ, ಯಾರೇ jyotish ಹೇಳಿ, ಏನೇ ಹೇಳಿ, ಇದು ಫಾರ್ಮೆಟ್ ಇದು. ಓಕೆ, ಇದು ಫಸ್ಟ್ ನೀವು ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಸೊ ಒಂದ್ ಆಲ್ರೆಡಿ ಎಲ್ಲ ಹೇಳಿದೆ, ಒಂದು ಅಂದ್ರೆ ಮೇಷರಾಶಿ ಅಂತ. ಇದು ಯಾರ್ದಪ್ಪ ಅಂದ್ರೆ ಇಲ್ಲಿ ಒಂದಂತ ಏನ್ ಬರ್ದಿದೆಯಲ್ಲ ಅದೇನೇ ನೋಡಿ, ಅದ್ರಲ್ಲಿ ಒಂದು ಮಾರ್ಕ್ ಮಾಡಿದೀನಿ ನೋಡಿ, ಈ ತರ ರೆಡ್ ಅಲ್ಲಿ ಮಾರ್ಕ್ ಮಾಡಿದೀನಿ. ಅದೇನಾಗುತ್ತೆ, ಬೇರೆ ಕಲರ್ ಚೇಂಜ್ ಮಾಡಿದೀನಿ ನೋಡಿ, ಬೇರೆ ಕಲರ್ ಅಲ್ಲಿ ಮೆನ್ಷನ್ ಮಾಡಿದೀನಿ. ಅದೇನಾಗುತ್ತೆ ಅಂದ್ರೆ ಲಗ್ನ. ಓಕೆ, ನಿಮ್ ಲಗ್ನ ಯಾವುದು ಅಂತ ಕೇಳ್ತಾ ಇರ್ತಾರೆ, ಹೌದಲ್ವಾ? ಲಗ್ನದ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು, ನಿಮ್ ಲಗ್ನ ಯಾವುದು ಲಗ್ನ ಯಾವುದು ಅಂತ ಕೇಳ್ತಾ ಇರ್ತಾರೆ. ಸೊ ಒನ್ ನಂಬರ್ ಅಂತ ಎಲ್ಲಿ ಬರ್ದಿರುತ್ತೆ, ಸೊ ಫಸ್ಟ್ ಹೌಸ್ ಅಲ್ಲಿ ಒನ್ ನಂಬರ್ ಇರುತ್ತಲ್ಲ ನೋಡಿ, ಅದು ಅದು ಒನ್ ನಂಬರ್. ಓಕೆ, ನೀವು ಅರ್ಥ ಮಾಡ್ಕೊಳ್ಳಿ, ಈವೇನ್ ಹನ್ನೆರಡು ಮನೆಗಳಿದಾವೆ, ಈವೇನ್ ಜಾತಕದಲ್ಲಿ ಕಾಣಿಸುವಂತ ಎಲ್ಲಾ ಹನ್ನೆರಡು ಮನೆಗಳಿದಾವಲ್ಲ, ಇವು ಮನೆಗಳು ಫಿಕ್ಸ್ ಆಗಿರುತ್ತೆ. ಓಕೆ, ತಿಳ್ಕೊಳ್ಳಿ, ಮನೆಗಳು ಫಿಕ್ಸ್ ಆಗಿರುತ್ತೆ, ಮನೆ ಯಾವತ್ತೂ ಚೇಂಜ್ ಆಗಲ್ಲ. ಮನೆ ನೋಡಿ, ಸೊ ನಮ್ಮ ಮನೇಲಿ ನಾನಿದ್ದೀನಿ, ನಿಮ್ಮ ಮನೇಲಿ ನೀವಿದ್ದೀರಾ. ಓಕೆ, ಗೆಸ್ಟ್ಸ್ಗಳು ಬರ್ತಾರೆ ಹೋಗ್ತಾರೆ, ಆದ್ರೆ ಸ್ವಂತ ಮನೆ ಇರೋರು ಆ ಮನೆಯಲ್ಲೇ ಇರ್ತಾರೆ. ಸೊ ನೀವೇನ್ ಅನ್ಕೋಬೇಕು, ಮನೆ ಕಾನ್ಸ್ಟೆಂಟ್ ಆಗಿರುತ್ತೆ, ಅಲ್ಲಿ ರಾಶಿಗಳು ಬರುತ್ತೆ ಹೋಗುತ್ತೆ. ಓಕೆ, ನನ್ ಒನ್ ನಂಬರ್ ಅಲ್ಲಿ ನಿಮ್ ಜಾತಕ ತೆಗೆದು ನೋಡಿದಾಗ ಒನ್ ನಂಬರ್ ಅಂತ ನಾನು ಇಲ್ಲಿ ಬರ್ದಿದ್ದೀನಿ, ಅಲ್ಲಿ ನಿಮ್ ಟೂ ಅಂತ ಬರ್ದಿರ್ಬೋದು, ಅಲ್ಲಿ ನಿಮ್ದು ತ್ರೀ ಅಂತ ಬರ್ದಿರ್ಬೋದು, ಅಲ್ಲಿ ನಿಮ್ ಸಿಕ್ಸ್ ಅಂತ ಬರ್ದಿರ್ಬೋದು, ಟೆನ್ ಅಂತ ಬರ್ದಿರ್ಬೋದು. ಫಸ್ಟ್ ಹೌಸ್ ಅಲ್ಲಿ ಇದೇನ್ ಫಸ್ಟ್ ಹೌಸ್ ಇದೆಯಲ್ಲ, ಈ ಫಸ್ಟ್ ಹೌಸ್ ಅಲ್ಲಿ ಆ, ನಿಮ್ ಚೇಂಜ್ ಆಗಿರ್ಬೋದು. ನನ್ ನಾ ಒನ್ ಅಂತ ಸ್ಟಾರ್ಟ್ ಮಾಡಿದೀನಿ, ಅಲ್ಲಿ ಫೈವ್ ಟೂ ಸಿಕ್ಸ್ ಸೆವೆನ್ ಏನೇ ಆಗಿರ್ಬೋದು. ಅಲ್ಲಿ ನಂಬರ್ ಯಾವ್ದಾಗಿರುತ್ತೆ, ಆ ನಂಬರ್ದ ರಾಶಿ ಯಾವುದು ಅಂತ ನಿಮ್ಗೆ ಗೊತ್ತಾಗಬೇಕು ಫಸ್ಟ್. ಓಕೆ, ಅಲ್ಲಿ ಸಿಕ್ಸ್ ನಂಬರ್ ಫಸ್ಟ್ ಹೌಸ್ ಅಲ್ಲಿ ಸಿಕ್ಸ್ ನಂಬರ್ ಅಂತ ಏನಾದ್ರು ಬರ್ದಿದ್ರೆ ಅದು ನಿಮ್ಮ ಕನ್ಯಾ ಲಗ್ನ ರಾಶಿ ಅಂತ ಬರಲ್ಲ ಅಲ್ಲಿ. ಓಕೆ, ಕನ್ಯಾ ಲಗ್ನ. ಓಕೆ, ಫಸ್ಟ್ ಇದೇನಿರುತ್ತೆ ಸಿಕ್ಸ್ ಅಂತ ಬರ್ದಿದ್ರೆ ಕನ್ಯಾ ಲಗ್ನ ಅಂತ ತಿಳ್ಕೊಂಬಿಡಿ. ಸೊ ನಿಮ್ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಇನ್ನೊಂದು ಚಾರ್ಟ್ ಹಾಕಿದೀನಿ ನೋಡಿ ಇಲ್ಲಿ. ಹಾ, ಈ ಚಾರ್ಟ್ ಅಲ್ಲಿ ಆ ಚಾರ್ಟು ಓಕೆ, ಈ ಚಾರ್ಟು ಓಕೆ. ನಿಮ್ಗೆ ರೋಮನ್ ಅಂಕೆಯಲ್ಲಿ ಒನ್ ಟೂ ತ್ರೀ ಏನ್ ಬರ್ದಿನಲ್ಲ ಅದು ಹೌಸಸ್, ಅರ್ಥ ಮಾಡ್ಕೊಳ್ಳಿ. ರೋಮನ್ ಅಲ್ಲಿ ಬರ್ದಿದ್ದು ಹೌಸಸ್, ಮನೆಗಳು ರೋಮನ್ ಅಲ್ಲಿ ಬರ್ದಿದ್ದು. ಈ ಇಂಗ್ಲಿಷ್ ಅಲ್ಫಾಬೆಟ್ ಅಲ್ಲಿ ಏನ್ ಬರ್ದಿನಲ್ಲ ಒನ್ ಟೂ ತ್ರೀ ಅದು ಅದು ರಾಶಿಗಳು, ಅರ್ಥ ಆಯ್ತಾ? ಸೊ ರಾಶಿಗಳು ನಂಬರ್ ಅಂದ್ರೆ ಮನೆ ಅವೇ ಇರ್ತವೆ, ಮನೆ ಏನ್ ಜಾಗ ಇರುತ್ತಲ್ಲ ಒನ್ ಟೂ ತ್ರೀ ಏನ್ ಬರ್ತೀನಿ ರೋಮನ್ ನಂಬರ್ ಇಂದ, ಅದು ಮನೆ ಅವೇ ಇರ್ತವೆ. ಯಾರದೇ ಜಾತಕ ತಗೊಳ್ಳಿ ಪ್ರಪಂಚದಲ್ಲಿ ಎಲ್ಲರದು ಜಾತಕದಲ್ಲಿ ಆ ಮನೆಗಳು ಫಿಕ್ಸ್ ಆಗಿರುತ್ತೆ. ಆದ್ರೆ ನಂಬರ್ಸ್ ಚೇಂಜ್ ಆಗ್ತಾ ಇರುತ್ತೆ. ಕೆಲವರದ್ದು ಒನ್ ಇಂದ ಸ್ಟಾರ್ಟ್ ಆಗ್ಬೋದು, ಕೆಲವರು ಟೂ ಇಂದ ಸ್ಟಾರ್ಟ್ ಆಗ್ಬೋದು, ಕೆಲವೊಂದು ತ್ರೀ ಇಂದ ಸ್ಟಾರ್ಟ್ ಆಗ್ಬೋದು. ನೋಡಿ, ಇನ್ನೊಂದು ನಿಮ್ಗೆ ಜಾತಕನ ಹಾಕ್ತೀನಿ ನೋಡಿ, ಇಲ್ಲೊಂದು ಇನ್ನೊಂದು ಕುಂಡ್ಲಿಯನ್ನ ಹಾಕ್ತಾ ಇದೀನಿ ಇಲ್ಲಿ. ಸೊ ಈ ತರ ಕುಂಡ್ಲಿಯಲ್ಲಿ ನೋಡಿ, ಫಸ್ಟ್ ಏನಿದೆ ರೋಮನ್ ಅಂಕೆಯಲ್ಲಿ ಏನಿದೆ ಅದು ಹಂಗೆ ಕಾನ್ಸ್ಟೆಂಟ್ ಇದೆ ಒಂದು. ಅಲ್ಲಿ ನಾ ತ್ರೀ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತ್ರೀ ಹತ್ಕೂಡ್ಲೆ ಏನ್ ಬರುತ್ತೆ? ಫೋರ್ ಬರುತ್ತೆ. ಫೋರ್ ಹತ್ಕೂಡ್ಲೆ ಏನ್ ಬರುತ್ತೆ? ಫೈವ್ ಬರುತ್ತೆ. ಫೈವ್ ಹತ್ಕೂಡ್ಲೆ ಬರುತ್ತೆ ಸಿಕ್ಸ್ ಬರುತ್ತೆ. ಇದೇ ತರ ಆಂಟಿ ಕ್ಲಾಕ್ ವೈಸ್ ನೀವು ಎಲ್ಲಿ ಬರ್ಬೇಕು ಅಂದ್ರೆ ಇಲ್ಲಿ ನಿಮ್ಗೆ ಫಸ್ಟ್ ಹೌಸ್ ಅಲ್ಲಿ ಅಂದ್ರೆ ರೋಮನ್ ಅಂಕಲ್ ಒಂದಿದ್ದಲ್ಲಿ ತ್ರೀ ಅಂತ ಬರ್ದಾಗ ರೋಮನ್ ಅಂಕೆ ಟ್ವೆಲ್ ಅಂತ ಇದ್ದಲ್ಲಿ ನಿಮ್ದು ಏನ್ ಬರುತ್ತೆ ಯಾರಿಗಾದ್ರೂ ಗೊತ್ತಿದೆಯಾ? ಟೂ ಅಂತ ಬರುತ್ತೆ. ಓಕೆ, ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಇಲ್ಲಿ ತ್ರೀ ಇಂದ ಸ್ಟಾರ್ಟ್ ಆಗಿದೆ ಫಸ್ಟ್ ಅಲ್ಲಿ ಅಂತಂದ್ರೆ ಅದು ಕಂಟಿನ್ಯೂಸ್ ಆಗಿ ಬಂದ್ರೆ ಟೂ ಎಂಡ್ ಆಗುತ್ತೆ. ಸೊ ನೀವು ಸೀರಿಯಲ್ ವೈಸ್ ಆದ್ರೂ ನೀವು ಏನ್ ಮಾಡ್ಬೋದು ಅಂದ್ರೆ ಫೈಂಡ್ ಔಟ್ ಮಾಡ್ಕೋಬಹುದು. ಯಾವ ತರ ಫೈಂಡ್ ಔಟ್ ಮಾಡ್ಕೋಬಹುದು ಅಂತಂದಾಗ ಅದು ಎರಡರಿಂದ ಸ್ಟಾರ್ಟ್ ಆಗಲಿ, ಮೂರಿಂದ ಸ್ಟಾರ್ಟ್ ಆಗಲಿ, ನಾಲ್ಕರಿಂದ ಸ್ಟಾರ್ಟ್ ಆಗಲಿ, ಯಾವುದೇ ನಂಬರಿಂದ ಸ್ಟಾರ್ಟ್ ಆದ್ರೂ ಕೂಡ ಅದು ಎಂಡ್ ಆಗೋದು ಹನ್ನೆರಡಕ್ಕೆ. ಹನ್ನೆರಡು ಯಾಕಂದ್ರೆ ಹನ್ನೆರಡು ರಾಶಿಗಳಿದಾವೆ, ಅದು ಹನ್ನೆರಡಕ್ಕೆ ಸ್ಟಾಪ್ ಆಗಬೇಕು. ಸೊ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಹನ್ನೆರಡು ಮನೆಗಳು, ಹನ್ನೆರಡು ರಾಶಿಗಳು, ಒಂಬತ್ತು ಗ್ರಹಗಳು, ಅಷ್ಟು ತಿಳ್ಕೊಂಬಿಡಿ. ಓಕೆ, ಗ್ರಹಗಳ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಹನ್ನೆರಡು ರಾಶಿಗಳ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಇವತ್ತು ಕಲಿತಾ ಇರೋದು ಹೊಸ ಟಾಪಿಕ್ ಹನ್ನೆರಡು ಮನೆಗಳು. ಓಕೆ, ಈ ಟಾಪಿಕ್ ಬಗ್ಗೆ ಒಂದೆರಡು ಎಕ್ಸಾಂಪಲ್ ಕುಂಡ್ಲಿ ಜಾತಕಗಳನ್ನು ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಓಕೆ, ಗ್ರಹಗಳು ಹೇಗೆ, ಪ್ಲಾನೆಟ್ಸ್ ಹೇಗೆ ಅಂತ ಮನೆಗಳು ಮತ್ತು ಇದ್ರದ್ದು ಒಂದು ಪಿಕ್ಚರ್ ಹಾಕ್ತೀನಿ. ಅದು ನೀವು ಆಲ್ಮೋಸ್ಟ್ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಗೆ ಏನೇ ಡೌಟ್ ಬಂತು ಅರ್ಥ ಆಗ್ಲಿಲ್ಲ ಅಂದ್ರೆ ನಂಗೆ ಕಾಮೆಂಟ್ ಮಾಡಿ, ನಾ ಅದಕ್ಕೆ ನಿಮಗೆ ಫಸ್ಟ್ ಇದನ್ನ ಕ್ಲಿಯರ್ ಮಾಡ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದೇನಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹೋಪ್ ನಿಮಗೆ ಕಲೀಲಿಕ್ಕೆ ಅರ್ಥ ಆಗಿದೆ ಅನ್ಕೋತೀನಿ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ಕೋತೀನಿ. ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ, ಇದು ನೆಕ್ಸ್ಟ್ ವಿಡಿಯೋನೇ ಬರುತ್ತೆ, ಅದರಲ್ಲಿ ಒಂದ್ ಎರಡು ಮೂರು ಏನಂತಾರೆ ಒಂದು ಲಗ್ನಗಳನ್ನ ಹಾಕ್ತೀನಿ. ಮೇಷ ಲಗ್ನ, ವೃಷಭ ಲಗ್ನ, ತುಲಾ ಲಗ್ನ, ಕನ್ಯಾ ಲಗ್ನ, ಈಗ ಹನ್ನೆರಡು ಲಗ್ನಗಳು ಬರುತ್ತೆ. ಹನ್ನೆರಡು ರಾಶಿಗಳು ಬರುತ್ತೆ ಅಂದ್ರೆ ಹನ್ನೆರಡು ಲಗ್ನಗಳಿಗೂ ಕೂಡ ಬರುತ್ತೆ. ಅದು ಯಾವ ತರ ನಾವು ಫೈಂಡ್ ಔಟ್ ಮಾಡ್ತೀವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಹೋಪ್ ಈ ವಿಡಿಯೋ ಸ್ಟಾಪ್ ಮಾಡೋಣ, ಯಾಕಂದ್ರೆ ತುಂಬಾ ಲಾಂಗ್ ಆಗ್ತಾ ಇದೆ, ನಿಮ್ಗೆ ಅದ್ರದ್ದು ಏನಂದ್ರೆ ಕನ್ಫ್ಯೂಷನ್ ಆಗಕ್ಕೆ ಸ್ಟಾರ್ಟ್ ಆಗಬಾರ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಲಗ್ನದ ಬಗ್ಗೆ ಹೇಳೋಣ. ನಿಮ್ಗೆ ಹೇಳೋದೆಲ್ಲ ಅರ್ಥ ಆಗ್ತಿದೆ ಅನ್ಕೋತೀನಿ. ನನ್ನ ವಿಡಿಯೋನ ನೀವು ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.